ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಯಾರಮ್ಮ ಮಾತಾಡೋದು?
ಜೈ ಜೈ ಶ್ರೀರಾಮ್.
ಹಲೋ.
ಹಲೋ.
ಹ್ಮ್ ಯಾರಮ್ಮ ಮಾತಾಡೋದು? ಎಲ್ಲಿಂದ ಮಾತಾಡೋದು?
ನಾವು ಬೆಂಗಳೂರಿಂದ ಮಾತಾಡ್ತಿರೋದು.
ಬೆಂಗಳೂರಿಂದನಮ್ಮ. ಹೇಳಮ್ಮ.
ಗುರುಗಳೇ, ನೀವು ಹೇಳಿದ್ರಲ್ಲ, ವ್ರತ ತಿಳಿಸ್ಕೊಟ್ಟಿದ್ರಲ್ಲ, ಅದ್ರಲ್ಲಿ ನನಗೆ ರಾಯರಿಂದ ಅನುಗ್ರಹ ಆಗಿದೆ ಮದ್ವೆ ವಿಷಯಕ್ಕೆ ಅಂತ ಕೇಳ್ಕೊಂಡಿದ್ದೆ.
ಹ್ಮ್ ಹ್ಮ್ ಅನು ಅಂದ್ರೆ ನಾನು ನಿಮಗೆ ಒಂಬತ್ತು ವಾರದ ವ್ರತವನ್ನು ತಿಳಿಸ್ಕೊಟ್ಟಿದ್ದೀನಿ ನಮ್ಮ.
ಹ್ಮ್ ಒಂಬತ್ತು ವಾರ ತಿಳಿಸ್ಕೊಟ್ಟಿದ್ರಿ, ಅದ್ರಲ್ಲಿ ಆರನೇ ವಾರದಲ್ಲಿ ಹುಡ್ಗ ಬಂದು ಸೆಟ್ ಆಗಿದೆ ಗುರುಗಳೇ.
ಆರನೇ ವಾರದಲ್ಲಿ ಅನುಗ್ರಹ ಆಯ್ತು. ಆ ಏನಮ್ಮ, ಏನ್ ನಿನ್ ಪವಾಡ ಆಗಿರೋದು?
ಹಾ ಹ್ಞೂ ಗುರು.
ಅಂದ್ರೆ ನಿನ್ ಪವಾಡ ಕೇಳಕ್ ನನಗೆ ಬಹಳ ಖುಷಿ ಆಗುತ್ತೆ ನನ್ನ ತಾಯಿ. ಹೇಳಮ್ಮ, ಏನ್ ಪವಾಡ ಆಗಿರೋದು?
ನನಗೆ ಇಂದಲೂ ನನ್ಗೆ ಮದ್ವೆ ಫಿಕ್ಸ್ ಆಯ್ತಾ ಇರ್ಲಿಲ್ಲ. ಆ ದೋಷ, ಕುಜ ದೋಷ, ಸರ್ಪ ದೋಷ, ಆ ದೋಷ ಅಂತ ಇದಾಯ್ತಾಯ್ತು.
ಹ್ಮ್ ಹ್ಮ್ ಹ್ಮ್
ರಿಲೇಷನ್ ಅಲ್ಲಿ ಎಲ್ಲಾ ಕೂಡ ಮದ್ವೆ ಆಗಿದ್ರು. ನಾನು ಆ ಅಕ್ಕ ಆಗಿ ನನ್ ತಂಗಿದಿರೆಲ್ಲ ಮದ್ವೆ ಆಗಿದ್ರು, ಬಟ್ ನಂದು ಒಬ್ಳದ್ ಮದ್ವೆ ಆಗಿತ್ತಿಲ್ಲ. ಮನೇಲಿ ತುಂಬಾ ಕಷ್ಟ, ಕಣ್ಣೀರು, ಅವ್ವ ಅಪ್ಪ ಇಷ್ಟು ವರ್ಷ ಆದ್ರೂ ನನ್ ಮಗ್ಳಿಗ್ ಮದ್ವೆ ಆಗಿಲ್ವಲ್ಲ ಅಂತ ಆ ಕಣ್ಣೀರ್ ಹಾಕ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ತುಂಬಾ ಅಪ್ಸೆಟ್ಟಿಗೆ ಹೋದೆ.
ಹ್ಮ್
ಆ, ಅವಾಗ ನನಗೆ ನಾನ್ ರಾಯರ್ನ ಪೂಜೆ ಮಾಡ್ತಾ ಮಾಡ್ತಾ ನನ್ಗೆ ಯೂಟ್ಯೂಬಲ್ಲಿ ನಿಮ್ ನಂಬರ್ ಸಿಕ್ತು. ಆ ನಂಬರ ನೋಡೋಣ, ಕಾಂಟ್ಯಾಕ್ಟ್ ಮಾಡೋಣ ಅಂದ್ಬಿಟ್ಟು ನೋಡಿ ನಾನು ಅದ ಸರ್ಚ್ ಮಾಡಿ ನಿಮ್ನ ಇದು ಮಾಡಿದೆ.
ಹ್ಮ್ ಹ್ಮ್
ರಾಯರಲ್ಲಿ ಕೇಳ್ಕಂಡೆ, ನನಗೆ ನಿಮ್ಮ ಅನುಗ್ರಹ ಇದ್ರೆ ಇವ್ರದ್ದು ನನಗೆ ನಂಬರ್ ಸಿಕ್ಕಿ ಇವ್ರ ಜೊತೆ ಮಾತಾಡ್ತೀವಿ ಅಂತವ.
ಹ್ಮ್ ಹ್ಮ್
ಆವಾಗ ನನಗೆ ರಾಯರ್ ಮೂಲಕ ನೀವು ಸಿಕ್ಕಿದ್ರಿ, ನಿಮ್ಗೆ ಒಂಬತ್ತು ವಾರ ವ್ರತ ತಿಳಿಸ್ಕೊಟ್ರಿ. ನೀವು ಹೇಳೋದ್ ಪ್ರಕಾರನೇ ನಂದು ವ್ರತ ಮಾಡಿದೆ, ಬಂದು ಇದೊಂದು ಸೆಟ್ ಆಯ್ತು.
ಅಲ್ಲಮ್ಮ, ಓಹೋ, ನೀವೇನಮ್ಮ ಒಂದ್ ಫೋಟೋ ಕಳ್ಸಿದಿರಿ, ನೀವೇ ನಮ್ಮ ಅದು ಮಾತಾಡೋದು? ಗಂಡ ಹೆಂಡ್ತಿದು ಏನಮ್ಮ ಮುತ್ತಿನಂತ ಗಂಡ ಅಲ್ಲಮ್ಮ, ಆ ರಾಜನಂತ ಗಂಡ.
ಹ್ಞೂ ಗುರುಗಳೇ, ನಾನು ಹ್ಮ್ ಹ್ಞೂ ಗುರುಗಳೇ.
ಆ ತುಂಬಾ ಖುಷಿ ಆಯ್ತು ನೋಡಿ ನನಗೆ ನಿಮ್ದು ದಂಪತಿಗಳ ಫೋಟೋ ನೋಡಿ. ಆರನೇ ವಾರದಲ್ಲಿ ನಿಮ್ಗ ಅದ್ಭುತವಾಗಿ ಅನುಗ್ರಹ ಆಗಿದೆ ಅಂತ ಹೇಳ್ತಾ ಇದೀಯಾ ನೋಡಿ. ಇನ್ನು ನಾನು ಕೇದಾರ್ನಾಥ ಮುಟ್ಟಿಲ್ಲ. ಅವತ್ತು ನನ್ನ ನನಗೆ ನನ್ನ ಹತ್ರ ಎಷ್ಟು ಹತ್ಕೊಂಡ್ ಫೋನ್ ಮಾಡ್ತಾ ಇದೆಯಲ್ಲ ತಾಯಿ ನೀನು.
ಹ್ಮ್ ಕಣ್ ಹ್ಞೂ ಗುರುಗಳೇ, ನಮ್ ಕಷ್ಟ ಕಣ್ಣೀರು
ಎಲ್ಲಾರ್ದು ಮದುವೆ ಆಯ್ತು ಅಲ್ಲಮ್ಮ, ಎಲ್ಲಾರ್ದು ಮದುವೆ ಆಗಿದೆ, ಎಲ್ಲಾರ್ದು ಮದುವೆ ಆಗಿದೆ.
ಯಾವ ಹೆಣ್ಮಕ್ಳಿಗೂ ಹ್ಮ್ ಯಾವ ಹೆಣ್ಮಕ್ಳಿಗೂ ಬೇಡ ಗುರುಗಳೇ. ಹ್ಮ್
ನನ್ನ ತಂಗಿಂದ್ರದ್ ಮದುವೆ ಆಯ್ತು, ಅಕ್ಕಂದ್ರ ಮದುವೆ ಆಯ್ತು, ನನ್ನ ಮದುವೆ ಆಗಿಲ್ಲ. ವಯಸ್ಸು ನೋಡಿದ್ರೆ ಮೀರ್ ಹೋಗ್ತಾ ಇದೆ ಅಂತ ಹೇಳಿದಿ. ಅಮ್ಮ ಚಿಂತೆ ಮಾಡ್ಬೇಡ, ನಾನು ಕೇದಾರ್ನಾಥಕ್ಕೂ ಹೋಗಿ ಹೋಗೋದ್ರೊಳಗಡೆನೆ ನಿನ್ನ ಮದುವೆ ಆಗುತ್ತೆ ಅಂತ ಹೇಳಿದೆ.
ಹ್ಮ್
ಇವತ್ತು ಆರನೇ ವಾರದಲ್ಲಿ ನಿನ್ನ ಮದುವೆ ಆಯ್ತು ಅಂತ ನನಗೆ ಸಿಹಿ ಸುದ್ದಿಯನ್ನು ನಿನ್ ಫೋಟೋ ಕಳಿಸಿದ ತಕ್ಷಣ ನಾನು ಖುಷಿ ಆಯ್ತಮ್ಮ, ಯಾರಿರ್ಬೋದು ಅಂತಂದು. ಆದ್ರೆ ಇವಾಗ ಗೊತ್ತಾಗ್ತಾ ಇದೆ ಆರನೇ ವಾರದಲ್ಲೇ ನಿಮ್ಮ ಮದುವೆ ಆಗಿದೆ ಅಂತ ಹೇಳ್ತಾ ಇದೆಯಲ್ವಾ. ಇವಾಗ ಏನನ್ಸುತ್ತಮ್ಮ ರಾಯರ ಬಗ್ಗೆ ನಿಮಗೆ?
ರಾಯರ್ ಬಿಟ್ರೆ ನಾನಿಲ್ಲ ಗುರುಗಳೇ. ನಾನ್ ಕೊನೆ ಉಸಿರಿರೋವರೆಗೂ ಕೂಡ ನಾನ್ ರಾಯರ್ನ ಪೂಜೆ ಮಾಡ್ಕೊಂಡ್ ಹೋಗ್ಬೇಕು ಅಷ್ಟೇ ಗುರುಗಳೇ.
ಹಾ ಹಾ ಹಾ
ಎಲ್ಲಾ ದೇವ್ರನ್ನ ಎಲ್ಲಾ ದೇವ್ರನ್ನು ನಂಬಿದೆ ಗುರುಗಳೇ. ಎಲ್ಲಾ ವ್ರತ ಪೂಜೆ ಪುನಸ್ಕಾರ ಎಲ್ಲಾನು ಮಾಡ್ದೆ.
ಹ್ಮ್
ಯಾವ ದೇವ್ರಲ್ಲೂ ನನ್ಗೆ ಯಾಕೋ ಅದು ಏನು ಫಲ ಕೊಡ್ಲಿಲ್ಲ.
ಹ್ಮ್
ಬದುಕೆ ಜೀವನನೇ ಬೇಡ ಅನ್ನೋವಷ್ಟು ಎಲ್ಲಾರ್ಗು ಭಾರವಾಗ್ಬಿಟ್ಟೆ.
ಹ್ಮ್.
ಕೊನೆಗ್ ನನಗೆ ಕೈ ಹಿಡ್ದಿದ್ ನನ್ಗೆ ರಾಯರ್ ಅಷ್ಟೇ ಗುರುಗಳೇ.
ಓಹೋ, ಅದೇ ಹೇಳ್ತಾರದಮ್ಮ, ರಾಯರನ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿದ್ರೆ ಸಾಕು, ನಿಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಯಾಕಂದ್ರೆ ಬೃಂದಾವನದಲ್ಲಿ ಇವತ್ತಿಗೂ ಜೀವಂತವಾಗಿ ಕುಳಿತುಕೊಂಡು ಪ್ರತಿ ಒಬ್ಬರಿಗೂ ಅನುಗ್ರಹ ಮಾಡುತ್ತಾ ಜೀವಂತವಾಗಿ ಕುಳಿತಿದ್ದಾರೆ ತಾಯಿ ರಾಯರು. ನೀವು ಆರನೇ ವಾರದಲ್ಲಿ ನಿಮ್ಗೆ ಅನುಗ್ರಹ ಆಯ್ತು ಅಂತಂದು ಸುಮ್ನೆ ಕುತ್ಕೋಬಾರ್ದು. ಒಂಬತ್ತು ವಾರ ವ್ರತವನ್ನು ಹೇಳ್ಕೊಟ್ಟಿದ್ದೀನಿ, ಆ ಒಂಬತ್ತು ವಾರ ನಿಮ್ಗೆ ಅನುಗ್ರಹ ಆದ್ರೂ ನೀವು ಪೂಜೆ ಮಾಡ್ಬೇಕು ನನ್ನ ತಾಯಿ.
ಆಯ್ತು ಗುರುಗಳೇ, ನೀವ್ ಹೇಳ್ದಂಗೆ ನಾನು ಕೊನೆ ಉಸಿರಿರೋವರೆಗೂ ನಾನು ಪೂಜೆ ಮಾಡ್ತೀನಿ. ರಾಯರ್ ಪವಾಡ ಹೆಂಗೆ ಅಂದ್ರೆ ಗುರುಗಳೇ, ನನಗೆ ಗುರುವಾರ ದಿನಾನೇ ಎಂಗೇಜ್ಮೆಂಟ್ ಆಯ್ತು ಗುರುಗಳೇ. ನಿನ್ನೆ ಜೀವ ಇದು ಮದ್ವೆನೂ ಕೂಡ ನನಗೆ ಗುರುವಾರ ದಿನಾನೇ ಫಿಕ್ಸ್ ಆಯ್ತು.
ಹಾ ಹಾ ಹ್ಮ್
ಎಲ್ಲ ಎಲ್ಲಿ ಹೋಗಿ ಡೇಟ್ ಕೇಳಿದ್ರು ಗುರುವಾರ ಗುರುವಾರ ಅಂತಲೇ ಬರೋದು. ಎಂಗೇಜ್ಮೆಂಟ್ ಡೇಟು ಗುರುವಾರ ಬರೋದು, ಮದ್ವೆ ಡೇಟು ಕೂಡ ಗುರುವಾರ ಬರೋದು.
ಹ್ಮ್ ಹ್ಮ್ ಹ್ಮ್
ಅದು ಏನೋ ಒಂದ್
ನಾನು ಅವತ್ತೇನ್ ಹೇಳಿದೆ, ಅಮ್ಮ ಚಿಂತೆ ಮಾಡ್ಬೇಡ, ನೀನ್ ಹೇಳಿದಿ ನನಗೆ, ಅಮ್ಮ ಚಿಂತೆ ಮಾಡ್ಬೇಡ ತಾಯಿ, ಅತಿ ಶೀಘ್ರದಲ್ಲಿ ನಿನಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ.
ಹ್ಮ್
ನಿಂದು ಚೆಕ್ ಮಾಡಿದೆ ನಾನು ಎಲ್ಲ, ನಿಮ್ದು ಎಲ್ಲ ಡೇಟ್ ಆಫ್ ಬರ್ತ್ ಚೆಕ್ ಮಾಡಿದಾಗ ನಿಂದ ಅತಿ ಶೀಘ್ರದಲ್ಲಿ ನಿನಗ ಕಂಕಣ ಭಾಗ್ಯ ಬರುತ್ತೆ ಅಂತ ನಾನು ಹೇಳಿದ್ನೆ ಅಲ್ವಾ ನಿನ್ಗೆ?
ಹೇಳಿದ್ರಿ ಗುರುಗಳೇ, ನೀವ್ ಹೇಳ್ದಂಗೆ ನನಗೆ ರಾಯರು ನಿಮ್ ಮೂಲಕ ನನ್ಗೊಂದ್ ದಾರಿ ತೋರ್ಸಿದ್ರು.
ಅಯ್ಯೋ, ನನ್ನ ಮೂಲಕ ಅಲ್ಲ, ಇದೆಲ್ಲ ಗುರು ರಾಘವೇಂದ್ರ ಸ್ವಾಮಿಯವರು. ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ರಾಯರ್ನ ಭಕ್ತಿಯಿಂದ ನೀವು ಪೂಜೆ ಮಾಡಿ. ರಾಯರ್ ನಿಮ್ಮಲ್ಲಿ ಆಸ್ತಿ ಕೇಳಲ್ಲ, ಅಂತಸ್ತು ಕೇಳಲ್ಲ. ರಾಯರ್ನ ನೀವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ನೀವ್ ಅಂದುಕೊಂಡಿದ್ದೆಲ್ಲ ಯಶಸ್ವಿ ಆಗುತ್ತೆ ನನ್ನ ತಾಯಿ. ಸಾಧ್ಯವಾದ್ರೆ ನೀವು ದಂಪತಿಗಳು ಗಂಡ ಹೆಂಡತಿ ಮಂತ್ರಾಲಯಕ್ಕೆ ಹೋಗಿ ರಾಯರ ಆಶೀರ್ವಾದವನ್ನು ಪಡೆದುಕೊಂಡು ಬನ್ನಿ ನನ್ನ ತಾಯಿ.
ಹ್ಮ್ ಗುರುಗಳೇ, ಇವಾಗ ಹೋಗ್ಬೇಕು, ಆಷಾಢ ಟೈಮಲ್ಲಿ ಹೋಗ್ಬೇಕು ಅನ್ಕೊಂಡಿದೀನಿ ಗುರುಗಳೇ.
ಹ್ಮ್ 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 ಅಲ್ಲಮ್ಮ, ಇವಾಗ ನಿಮ್ಗೆ ಅನುಗ್ರಹ ಆಯ್ತು, ಮತ್ ನಮ್ದೊಂದು ಡೀಲ್ ಇದೆ ಅಲ್ಲ, ಡೀಲ್ಗೆ ಒಪ್ಕೋಬೇಕಲ್ಲ ಇವಾಗ ನೀವು.
ಏನ್ ಡೀಲು ಗುರುಗಳೇ?
ಈಗ ಮತ್ ನಿಮ್ದು ಮದುವೆ ಆಯ್ತು, ಆ, ಅದ್ಭುತವಾಗಿ ಚಿನ್ನದಂತ ಗಂಡ ಸಿಗ್ತಾನಂತ ಹೇಳಿದೆ, ಎಲ್ಲಾ ಸಿಕ್ಕಾಯ್ತು, ಮದ್ವೆನೂ ಆಯ್ತು.
ಹ್ಮ್
ನಮ್ ಮದ್ವೆಗೂ ಕರೀಲಿಲ್ಲ, ಓಕೆ ಇರ್ಲಿ ಸಂತೋಷ.
ಹ್ಮ್
ಆ ಎಂಗೇಜ್ಮೆಂಟ್ಗೂ ಕರೀಲಿಲ್ಲ, ಮದುವೆಗೂ ಕರೀಲಿಲ್ಲ, ಸಂತೋಷ. ಈಗ ನಮ್ಗೆ ಎರಡು ಹೋಳಿಗೆ ತುಪ್ಪ ಬೇಕಲ್ಲ, ಈ ಡೀಲ್ಗೆ ಒಪ್ಕೋಬೇಕಲ್ಲ ನೀವು.
ಸರಿ ಗುರುಗಳೇ, ನೀವ್ ಬರೋದೇ ಹೆಚ್ಚ ನನ್ನ ಆ ನನ್ ಮನೆಗ್ ಬಂದ್ರೆ ರಾಯರೇ ನನ್ ಮನೆಗ್ ಬಂದಷ್ಟು ನನಗ್ ಖುಷಿ ಆಯ್ತತೆ ಗುರುಗಳೇ. ನೀವ್ ಬರ್ ನೀವ್ ಬರ್ಬೇಕು ಗುರುಗಳೇ ಬೆಂಗಳೂರಿಗೆ.
ನೋಡಮ್ಮ, ನನಗೆ ಎಷ್ಟು ಪ್ರಮೋಷನ್ ಆಯ್ತು ಇವಾಗ, ಮತ್ತೆ ಎರಡು ಹೋಳಿಗೆ ಸಿಕ್ತಲ್ಲ ಅಂತ ನನಗೆ ಖುಷಿ ತಾಯಿ. ಎರಡು ಹೋಳಿಗೆ ತುಪ್ಪ ನಿನ್ನ ಕೈಯಿಂದನೇ ಮಾಡ್ಕೊಡ್ಬೇಕು ನನ್ನ ತಾಯಿ. ಎರಡು ಹೋಳಿಗೆ ತುಪ್ಪ ತಿನ್ನಕ್ಕೆ ನಾನು ಕಾಯ್ತಾ ಇದ್ದೀನಿ ತಾಯಿ. ನೋಡಿ, ಆ ಒಂದು ವಿಚಾರದಲ್ಲಿ ನಿಮ್ಮ ಮನೆಗೆ ಬಂದಾಗ ತುಪ್ಪ ಇಲ್ಲ ಹೋಳಿಗೆ ಇಲ್ಲ ಅಂತ ಹೇಳ್ಬಾರ್ದು, ಹೇಳಿದ್ರೆ ತಲೆ ತಲೆ ಕುಚ್ಚಿ ಬಿಡ್ತೀನಿ ಆಯ್ತಾ?
ಸರಿ ಗುರುಗಳೇ. ಗುರುಗಳೇ, ಇನ್ನೊಂದು ರಿಕ್ವೆಸ್ಟ್, ನನ್ನಂತೆ ಎಷ್ಟೋ ಜನ ನೊಂದಿರೋ ಹೆಣ್ಮಕ್ಳಾಗ್ಲಿ ಜನಗಳಿಗಾಗ್ಲಿ ತುಂಬಾ ನೊಂದಿ ಕಣ್ಣೀರ್ ಹಾಕ್ತವ್ರೆ.
ಹಾ
ನನ್ನಂತರ್ ಎಷ್ಟ್ ಜನ ಅವ್ರೆ ಹೆಣ್ಮಕ್ಳು ಮದ್ವೆ ಆಗದಲ್ಲೇ ಕೂತಿರೋರೆಲ್ಲ.
ಹ್ಮ್
ಅಂತ ಹೆಣ್ಮಕ್ಳಿಗೆಲ್ಲ ನಿಮ್ ಮೂಲಕ ಒಂದ್ ದಾರಿ ಆಗ್ಬಿಟ್ರೆ ಸಾಕು, ಅವ್ರಿಗೂ ನಿಮ್ ಮೂಲಕ ವ್ರತ ಪೂಜೆ ಪುನಸ್ಕಾರ.
ಆಹಾ, ಎಂತ ಮಾತು ಹೇಳಿದಿ ತಾಯಿ, ತಿಳಿಸ್ಕೊಡ್ತೀನಿ ತಾಯಿ. ನನ್ನ ಜೀವನ ಯಾಕೆ ನಾನು ಮುಡುಪವಾಗಿಟ್ಟಿದ್ದೀನಿ ನನ್ನ ತಾಯಿ, ಎಲ್ಲರಿಗೂ ತಿಳಿಸ್ಕೊಡ್ಬೇಕು, ಎಲ್ಲರಿಗೂ ಅನುಗ್ರಹ ಬೇಕು. ಇವಾಗ ನನ್ನ ಫೋನ್ ಸ್ವಿಚ್ ಆಫ್ ಇದೆ, ಏನ್ ಇನ್ನೊಂದ್ ಹದಿನೈದು ದಿವಸ ಅಷ್ಟೇ, ಆಮೇಲೆ ಫೋನ್ ಆನ್ ಆಗುತ್ತೆ ನೋಡಿ.
ಹ್ಮ್ ಹ್ಮ್
ಎಲ್ಲಾರೊಟ್ಟಿಗೂ ಮಾತಾಡ್ತಾ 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 ಎಲ್ಲರಿಗೂ ಅನುಗ್ರಹ ಆಗ್ಬೇಕು ನನ್ನ ತಾಯಿ.
ನಿಮ್ ಮೂಲಕ ಎಲ್ಲಾ ಹೆಣ್ಮಕ್ಳು ಕೂಡ ಕಣ್ಣೀರ್ ಒರೆಸ್ಬೇಕು.
ಮದುವೆ
ನಾನ್ ನೊಂದಿದ್ದೀನಲ್ವಾ, ನನ್ ಕಷ್ಟ ಇವತ್ತಿಗೆ ಕೊನೆಯಾಗಿ ಯಾವ ಹೆಣ್ಮಕ್ಳಿಗೂ ನನ್ ಕಷ್ಟ ಬೇರೆ ಹೆಣ್ಮಕ್ಳಿಗೆ ಕೊಡ್ಬೇಡ್ದು ರಾಯರು.
ಹಾ ಕೊಡೋದಿಲ್ಲ. ಇಂಥ ಒಳ್ಳೆ ಮನಸ್ಸಿರ್ಬೇಕು ಎಲ್ಲರಿಗೂ.
ರಾಯರಿಂದ ನನಗೆ ಹ್ಮ್ ನನ್ ನನ್ ನಾನ್ ಹೆಂಗೆ ರಾಯರ್ ಮೂಲಕ ನನ್ಗೊಂದ್ ದಾರಿ ಆಗೈತೆ. ಇವತ್ತು ನಾನು ಮುತ್ತೆ ಕನ್ಯೆಯಾಗಿದ್ದಳು ಮುತ್ತೈದೆಯಾಗಿ ನಿಂತಿದ್ದೀನಿ ಇವತ್ತು.
ಹ್ಮ್ ಹ್ಮ್
ಆ ಸ್ಥಾನ ನನ್ನಂತ ಹೆಣ್ಮಕ್ಳಿಗೂ ಸಿಗ್ಬೇಕು. ಎಲ್ಲಾರ್ ಕಣ್ಣೀರ್ನ ರಾಯರು ಒರೆಸಿ ರಾಯರ್ ಕೀರ್ತಿ ಇನ್ನೂ ಜಾಸ್ತಿ ಆಗ್ಬೇಕು ರಾಯರು.
ಹ್ಮ್
ಅಷ್ಟೇ ನಾನ್ ಕೇಳೋದು ಗುರುಗಳಿಂದ.
ಖಂಡಿತ ನನ್ನ ತಾಯಿ. ಅವತ್ತಿನ ದಿನದಲ್ಲಿ ನಿನ್ನ ಧ್ವನಿ ಕೇಳಕ್ಕೆ ಎಷ್ಟು ಹತ್ತು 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 ನನಗೆ ಕರೆ ಮಾಡ್ತಾ ಇದ್ದಿ ತಾಯಿ. ಅವತ್ತು ಅಳು ಮುಖ, ಇವತ್ತು ನಗು ಮುಖ. ಹಾ, ಬದಲಾವಣೆ ನೋಡು ನನ್ನ ತಾಯಿ ಮುಖದಲ್ಲಿ.
ನಿಜ ಗುರುಗಳೇ, ನಿಮ್ ನಿಮ್ ಕಾಂಟ್ಯಾಕ್ಟ್ ಸಿಗ್ತಿರೋದೇ ಏನೋ ಒಂದು ಪುಣ್ಯ, ಕೋಟಿ ಕೋಟಿ ಪುಣ್ಯ ಪಡೆದಿದ್ದೀನಿ ನಾನು.
ಹಾ
ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ ಇವತ್ತು. ನಾನು ನನ್ ಮುಖದಲ್ಲಿ ಒಂಚೂರು ಖುಷಿ ಐತೆ ಅಂದ್ರೆ ಅದು ನೀವು ಕಾರಣ. ಒಂದ್ ತುತ್ತು ಊಟಕ್ಕೂ ಕೂಡ ನಾನು ನೆಮ್ಮದಿಯಾಗಿ ಒಂದ್ ಲೋಟ ನೀರ್ ಕುಡುವ ಕುಡಿಯಕ್ಕೂ ಅಯ್ಯೋ ನನಗೆ ಬೇಕಾ ಅನ್ನೋವಷ್ಟು ಜೀವನ ಜಿಗುಪ್ಸೆಗೆ ಹೊಂಟೋಗಿದೆ ಹೊರ್ಟೋಗಿದೆ.
ಹ್ಮ್ ಹ್ಮ್ ಹ್ಮ್
ಅಂತದ್ರಲ್ಲಿ ಇವಾಗ ನನಗೆ ದಾರಿ ರಾಯರು ನಿಮ್ ಮೂಲಕ ತೋರ್ಸಿದಾರಲ್ಲ, ಅದಕ್ಕೆ ಎಷ್ಟು ಕೋಟಿ ಧನ್ಯವಾದ ಹೇಳಿದ್ರು ಸಾಲದು.
ನನಗಿದು ಯಾವ್ದು ಬೇಡ, ನೀವು ಕೋಟಿನೂ ಬೇಡ, ಏನು ಬೇಡ ನನಗೆ. ಈಗ ಒಂದ್ ಕೆಲಸ ಮಾಡಿ, ನೀವು ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ಗಂಡ ಹೆಂಡತಿ ಆಶೀರ್ವಾದನು ಪಡ್ಕೊಂಡ್ ಬನ್ನಿ.
ಹ್ಮ್ ಹ್ಮ್
ನೀವು ಬಂದ ಮೇಲೆ ನಾನು ವಾಪಸ್ ಬರ್ತೀನಿ.
ಹ್ಮ್
ಅವಾಗ ನಿಮ್ ಕೈಯಿಂದ ಎರಡು ಹೋಳಿಗೆ ತುಪ್ಪ ಕೊಟ್ಬಿಟ್ರೆ ಅದೇ ಕೋಟಿನೇ ನಾನು ಕೊಟ್ಟಂಗೆ.
ಹ್ಮ್
ಓಕೆನಾ?
ಸರಿ ಗುರುಗಳೇ.
<laughs> ನಾವ್ ಯಾವ್ದಕ್ಕೂ ಆಸೆ ಪಡೋರಲ್ಲಮ್ಮ.
ಹ್ಮ್
ನನಗ್ ನೋಡಿ ಪ್ರಮೋಷನ್ ಆಯ್ತು ಇವಾಗ.
ಹ್ಮ್
ಈ ಪ್ರಮೋಷನ್ ಅಲ್ಲಿ ನಾನು ಒಂಥರ ಹೋಳಿಗೆ ತಿನ್ನಕ್ಕೆ ನನ್ ಖುಷಿ, ಎರಡು ಹೋಳಿಗೆ ಎಕ್ಸ್ಟ್ರಾ ಬಂತಲ್ಲಪ್ಪ ಅಂತ.
ಹ್ಮ್ ಹ್ಮ್
ನಿಮ್ಗೆ ಅನುಗ್ರಹ ಆಯ್ತು, ನನಗೆ ಎರಡು ಹೋಳಿಗೆ ಸಿಗುತ್ತೆ. ಎಲ್ಲರಿಗೂ ಇವಾಗ ಏನು ಎಲ್ರು ಫೋನ್ ಮಾಡ್ತಾರೆ, ಎಲ್ಲರಿಗೂ ಅನುಗ್ರಹ ಆಗ್ಬೇಕು ಒಂಬತ್ತು ವಾರದಲ್ಲಿ.
ಹ್ಮ್
ನಾನು ನೋಡಮ್ಮ, ನಾನು ಏನ್ ಹೇಳಿದ್ದೆ, ತೊಂಬತ್ತು ಪರ್ಸೆಂಟ್ ಜನಕ್ಕೆ ಎಲ್ಲರಿಗೂ ಒಳ್ಳೇದಾಗಿದೆ, ಇನ್ನೊಂದು ಹತ್ತು ಪರ್ಸೆಂಟ್ ಜನಕ್ಕೆ ಒಳ್ಳೇದಾಗ್ಬೇಕು, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ.
ಹ್ಮ್
ಇವಾಗ ಇನ್ಕ್ಲೂಡಿಂಗ್ ನಿಮ್ದು ಸೇರಿಸಿ ಇವಾಗ ಆಯ್ತಮ್ಮ.
ಹ್ಮ್ ಹ್ಮ್ ಹ್ಮ್
ಇನ್ನು ಎಷ್ಟೋ ಜನಗಳದ್ದು ಅನುಗ್ರಹ ಆಗಿದೆ. ಆ ಅವ್ರು ಹಿಂಗಂದ್ರು, ಅವ್ರ ಹಂಗಂದ್ರು, ಮಾತ್ ಬಿಟ್ರು, ಇವೆಲ್ಲ ತಲೆ ಕೆಡಿಸ್ಕೋಬೇಡ.
ಹ್ಮ್
ಯಾರ್ ಮಾತ್ ಬಿಟ್ರೇನು, ನಮ್ ಜೊತೆ ಮಾತಾಡಿದ್ರೆ ಎಷ್ಟು, ನಮ್ ನಾವ್ ಯಾರ್ ಪಾದ ಹಿಡಿಬೇಕು?
ಹ್ಮ್ ಹ್ಮ್
ರಾಯರ ಪಾದ ಹಿಡಿಬೇಕು.
ರಾಯರ್ ಪಾದ ಅಷ್ಟೇ.
ಮನುಷ್ಯರ ಪಾದ ಹಿಡಿಯೋದು ಬೇಡ. ರಾಯರ ಪಾದವನ್ನು ಹಿಡಿದ್ರೆ ನಿನ್ನ ಎಲ್ಲೋ ಕರೆದುಕೊಂಡು ಹೋಗ್ಬಿಡ್ತಾರೆ ನನ್ ತಾಯಿ.
ಹ್ಮ್ ಹ್ಮ್
ಆಯ್ತಮ್ಮ, ಖಂಡಿತ ಒಳ್ಳೇದಾಗ್ಲಿ.
ಹ್ಮ್
ಇದೇ ರೀತಿಯಾಗಿ ನೂರು ವರ್ಷ ಸುಖ ಶಾಂತಿ ನೆಮ್ಮದಿಯಿಂದ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಇರಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ಹ್ಮ್
ಆ ಯಜಮಾನ್ರು ಏನ್ ಮಾಡ್ತಾ ಇದ್ರಮ್ಮ?
ಅವರು ಐಸ್ ಕ್ರೀಮ್ ಫ್ಯಾಕ್ಟ್ರಿ ಮಡಿಕೊಂಡವ್ರೆ ಗುರುಗಳೇ.
ಒಳ್ಳೇದಮ್ಮ, ಒಳ್ಳೆ ಹುಡುಗ. ನೋಡಿ ಹೇಳಿದ್ನಲ್ವಾ, ಅದ್ ನೋಡಮ್ಮ, ಮಖದಲ್ಲೇ ರಾಜನ ಕಳೆ ಇದೆಲ್ಲಮ್ಮ ನಿಮ್ಮ ಯಜಮಾನ್ರ ಮುಖದಲ್ಲಿ.
ಹ್ಮ್
ಫೋಟೋ ಕಳ್ಸಿದಿ ನನಗ, ಫೋಟೋ ನೋಡಿದ ತಕ್ಷಣ ರಾಜನ ಕಳೆ ನಿಮ್ಮ ಯಜಮಾನ್ರ ಮುಖದಲ್ಲಿ.
ಹ್ಮ್
ನೀನ್ ಪುಣ್ಯ ಮಾಡಿದೆ ತಾಯಿ, ಅಂತ ಒಂದು ಹುಡುಗನ ನೀನು ಪಡೆಯೋದಕ್ಕೆ ಗಂಡನಾಗಿ ನೀನು ಪಡೆದಿದ್ಯಲ್ವಾ, ನಿನ್ನ ಕೊನೆ ಉಸಿರಿವರೆಗೂ ನಿನ್ನ ರಾಣಿ ತರ ಸಾಕ್ತಾರಮ್ಮ ಅವರು.
ಹ್ಮ್
ಓಕೆನಮ್ಮ.
ಗುರುಗಳೇ, ನಮ್ ಇಬ್ರ ಮೇಲೆ ನಿಮ್ಮ ಆಶೀರ್ವಾದ ಬೇಕು. ನಮ್ ದಾಂಪತ್ಯ ಜೀವನ ಮುತ್ತೈದೆಯಾಗಿ ಸುಖವಾಗಿ ನನ್ ಬೇಡಿದ್ದೆಲ್ಲ ನನಗೆ ರಾಯರು ನಿಮ್ ಮೂಲಕ ನನಗ್ ಸಿಗಂಗ ಆಶೀರ್ವಾದ ಮಾಡಿ ಗುರುಗಳೇ.
ಅಯ್ಯೋ ಸಿಕ್ತು ಹೋಗಮ್ಮ ತಾಯಿ, ರಾಯರ್ ಕಣ್ ತೆಗ್ದಿದ್ದಾರೆ, ನಿಮ್ಮ ಜೀವನದಲ್ಲೇ ಕಣ್ ತೆಗೆದ್ಬಿಟ್ರು ರಾಯರು, ಆಯ್ತಾ? ಇವತ್ತು ನೋಡಿ ಎಲ್ಲಾ ಅನುಗ್ರಹ ನೋಡಿ.
ಹ್ಮ್.
ಆರನೇ ವಾರದಲ್ಲಿ ಇನ್ನೊಂದು ವಿಚಾರದಲ್ಲಿ ಆಯ್ತು, ನಿನ್ ಮದುವೆ ಆಯ್ತು. ಆ ಮದುವೆ ಸಂದರ್ಭ ಗುರುವಾರ ದಿವಸನೂ ಪೂಜೆ ಮಾಡಕ್ಕಾಗ್ಲಿಲ್ಲ, ಮತ್ತೆ ಎಂಗೇಜ್ಮೆಂಟ್ ಟೈಮಲ್ಲೂ ಆಗ್ಲಿಲ್ಲ, ಮದುವೆ ಟೈಮಲ್ಲೂ ಆಗ್ಲಿಲ್ಲ ಅಂದ್ರೆ
ಇಲ್ಲ ಗುರುಗಳೇ, ಎಂಗೇಜ್ಮೆಂಟ್ ದಿನ ಮಾರ್ನಿಂಗ್ ಎದ್ದಿ ನೀವು ಹೇಳ್ಕೊಟ್ಟಿದ್ದು ವ್ರತನ ಪೂ ಮಾಡಿ ಅವತ್ತು ಹೋಳ್ಗೆ ಊಟನ ಮಾಡ್ಸಿದ.
ಹ್ಮ್
ಆ ಹೋಳ್ಗೆ ಮೊದ್ಲನೇ ಹೋಳ್ಗೆ ರಾಯರಿ ರಾಯರಿಲ್ಲಿ ರಾಯರಿಗೆ ಕೊಟ್ ಇಟ್ಟೆ ನಾನ್ ಪೂಜೆ ಮಾಡಿದ್ದು. ಸಿಹಿ ಊಟ ಅಲ್ವಾ ಅವತ್ತು.
ಓಹೋ, ಆಯ್ತು, ಒಳ್ಳೇದಾಗ್ಲಿ ಹಾಗಾದ್ರೆ.
ನಾನ್ ಆಮೇಲೆ ಮ ಇದಕ್ಕೆ ಇನ್ವಿಟೇಷನ್ ತಗೊಂಡೋಗಿ ಮಠಕ್ ಹೋಗಿ ಪೂಜೆ ಮಾಡ್ಸಿ ಅದ್ರ ಅಕ್ಷತೆನ ನೆನ್ನೆ ನಾವು ಮದ್ವೆ ಮದ್ವೆ ದಿನ ಅಕ್ಷತೆ ಹಾಕ್ತಾರಲ್ಲ, ಅದಕ್ಕೆ ಮಿಕ್ಸ್ ಮಾಡ್ದೆ ಗುರುವಾರ.
ಇದು ಹ್ಮ್ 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 ಒಳ್ಳೇದಾಗ್ಲಿ.
ನಾನ್ ಗುರುವಾರ ದಿನನೇ ಬಂದಿರೋದ್ರಿಂದವ ರಾಯರ ಆಶೀರ್ವಾದ ಬೇಕು ಅಂತ ಮಿಕ್ಸ್ ಮಾಡ್ದು.
ಹಾ ಈಗ ಆಯ್ತು ಆಯ್ತು, ಖಂಡಿತ ಒಳ್ಳೇದಾಗ್ಲಿ ತಾಯಿ. ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ಕೇಳ್ತಾ ಇದ್ದೀನಿ. ಆದ್ರೆ ಮರಿಬಾರ್ದು, ಎರಡು ಹೋಳಿಗೆ ತುಪ್ಪ, ಆಯ್ತಾ?
ಸರಿ ಗುರುಗಳೇ.
<laughs> ಓಕೆ ಅಮ್ಮ. ಹೆಚ್ಚಿನ ರೀತಿಯಾಗಿ ಗುರು ರಾಘವೇಂದ್ರ ಸ್ವಾಮಿಯವರು ಇವರಿಗೆ ಮತ್ತೆ ಇವರ ದಾಂಪತ್ಯ, ಇವರಿಗೆ ಗಂಡ ಹೆಂಡತಿ ನೂರು ವರ್ಷ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಗುರು ರಾಘವೇಂದ್ರ ಸ್ವಾಮಿಯವರು ಕಾಪಾಡ್ಲಿ ಅಂತ ಹೇಳಿ ಅವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ಹ್ಮ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ನನ್ನ ತಾಯಿ.
ರಾಯರಿದ್ದಾರೆ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.